ಒಂದು ನಿಮಿಷ ತಾಳಿ ಒಂದು ನಿಮಿಷ ತಾಳಿ ಅದು ಯಾವ್ದೋ ಒಂದು ಸಣ್ಣದು ಅದನ್ನು ಅವತ್ತೆ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು ಅದೊಂದು ಯಾಕೆ ಮಾಡಿದ್ರಿ ಅದೊಂದೇ ನಮ್ಮಲ್ಲಿ ಬಾಕಿ ತಂದು ಕೊಟ್ಟಿಲ್ಲ ಅದೊಂದು ದಿವ್ಸ ಮಾಡಿದ್ರಿ ಇವೆಲ್ಲ ಐತಾಡ ಇಲ್ಲ ಅದು ಮಾಡಿದ ಸರ್ತಿ ಅದೇ ಕೆಲಸ ನೀವು ಅವತ್ತೆ ಮಾಡಿಸ್ಬಿಟ್ಟಿದ್ದೀರಿ ಇನ್ನೂ ಕಳಿಸಿ ನೀವೇ ಮಾಡಿ ತಪ್ಪು ಔಷಧ ಯಾಕೆ ಹೇಳಿದ್ರಿ ಇಷ್ಟು ಕೊಟ್ಟಿ ಅಲ್ಲ ಅಷ್ಟು ಕೊಟ್ಟಿ ಅಂತ ನೀವು

ಮಾತಾಡೋದು ಹೇಳಿದ್ದೀನಿ <hai> <Suk aids>